ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ ರಾಜ್ಯದಲ್ಲಿ ಐದು ಗ್ಯಾರಂಟಿಗಳು ಬಂದ್ ಇನ್ನು ಮುಂದೆ ಯಾವುದೇ ಯೋಜನೆ ಹಣ ಸಿಗಲ್ಲ ರಾಜ್ಯದ ಜನತೆಗೆ ಬಿಗ್ ಶಾಕ್ ಕಾಂಗ್ರೆಸ್ ಐದು ಗ್ಯಾರಂಟಿ ಯೋಜನೆಗಳು ಬಂದ್ ಗೃಹಜ್ಯೋತಿ ಗೃಹಲಕ್ಷ್ಮಿ ಅನ್ನಭಾಗ್ಯ ಯುವ ನಿಧಿ ಉಚಿತ ಪ್ರಯಾಣ ಕರ್ನಾಟಕದ ಸಮಸ್ತ ಜನತೆಗೆ ಇವತ್ತಿನ ಈ ಒಂದು ವಿಡಿಯೋ ಮುಖಾಂತರ ತಿಳಿಸುವುದೇನೆಂದರೆ ಇದು ಒಂದು ಕಹಿ ಸುದ್ದಿ ಯಾಕೆಂದರೆ ಕರ್ನಾಟಕ ರಾಜ್ಯದಲ್ಲಿನ ಪ್ರಚಲಿತವಾಗಿ ಜಾರಿಗೆ ರೂಪದಲ್ಲಿರುವಂತಹ ಐದು ಯೋಜನೆಗಳು ಅಂದರೆ ಚುನಾವಣೆಗೂ ಮೊದಲು ನೀಡಿದಂತಹ ರಾಜ್ಯ ಸರ್ಕಾರದ ಐದು ಯೋಜನೆಗಳು ಇನ್ನೇನು ಮುಚ್ಚಿ ಹೋಗುವಂಥ ಸಾಧ್ಯತೆ ಇದೆ ಇದರ ಬಗ್ಗೆ ಒಂದು ಸಂಪೂರ್ಣ ಮಾಹಿತಿ ಈ ವಿಡಿಯೋ ಮುಖಾಂತರ ನಾನು ನಿಮಗೆ ತಿಳಿಸ್ತೀನಿ ಕೆಲವು ದಿನಗಳ ಹಿಂದೆಷ್ಟು ನಡೆದಂತಹ ವಿಧಾನಸಭಾ ಚುನಾವಣೆಯ ಮೊದಲ ಕಾಂಗ್ರೆಸ್ ಸರ್ಕಾರವು ಜನರಿಗೆ ಐದು ಯೋಜನೆಗಳ ಗ್ಯಾರಂಟಿಯನ್ನು ನೀಡುತ್ತಾ ಅವುಗಳನ್ನು ಇಲ್ಲಿಯವರೆಗೆ ನಡೆಸಿಕೊಂಡು ಬಂದಿದೆ ಆದರೆ ಇದೀಗ ಅವುಗಳನ್ನು ಬಂದ್ ಮಾಡುವಂಥ ಸಾಧ್ಯತೆ ಕಂಡುಬರುತ್ತಿದೆ ಸ್ನೇಹಿತರೆ ಈ ಒಂದು ವಿಡಿಯೋ ನೋಡಿ ಅಲ್ಲ ಅದು ಭಾಳ ಸ್ಪಷ್ಟವಾಗಿ ಕಾಣ್ತಾ ಇದೆ ಯಾಕೆಂದರೆ ಅಪ್ಪರ್ ಕಮ್ಯುನಿಟಿಯವರು ಗ್ಯಾರಂಟಿ ಬೆನಿಫಿಟನ್ನು ತಗೊಂಡು ಬಿ ಜೆ ಪಿಯವರು ಗ್ಯಾರಂಟಿಗಳನ್ನು ಕೊಟ್ಟು ಜನಗಳನ್ನು ಸೋಂಬೇರಿ ಮಾಡ್ತಾಯಿದ್ದೀರಿ ಎನ್ನುವಂಥದ್ದು ಏನು ಅವರು ಹೇಳ್ತಾ ಇದ್ದರು ಅದಕ್ಕೆ ಬೆಂಬಲವನ್ನು ಕೊಟ್ಟಿರುವಂಥದ್ದು ಈ ಚುನಾವಣೆಯಲ್ಲಿ ಕಾಣ್ತಾ ಇದೆ ಅಂದರೆ ಗ್ಯಾರಂಟಿಗಳನ್ನು ಕೊಡ್ತಾ ಇರುವಂಥದ್ದು ಅವ್ರಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆ ಏನು ನಾವು ಪುಕ್ಕ ಫ್ರೀ ಪುಕ್ಕಟ್ಟೆ ಎಲೆಕ್ಟ್ರಿಸಿಟಿ ಪುಕ್ಕಟ್ಟೆ ಬಸ್ಸಲ್ಲಿ ಹೋಗುವಂಥದ್ದು ಎರಡು ಸಾವಿರ ರೂಪಾಯಿ ಇವೆಲ್ಲ ಅಪ್ಪರ್ ಕಮ್ಯುನಿಟಿಯವರು ಜಾಸ್ತಿ ಸಿಗ್ತಾ ಇದೆ ಸೆವೆಂಟಿ ಪರ್ಸೆಂಟ್ ಆಫ್ ದಿಸ್ ಬೆನಿಫಿಟ್ ಇಸ್ ಬಿನ್ ಬೆನಿಫಿಟೆಡ್ ಬೈ ಅಪ್ಪರ್ ಕಮ್ಯುನಿಟಿ ಸೊ ಬಿ ಜೆ ಪಿಯವರು ನಿರಂತರವಾಗಿ ಚುನಾವಣೆ ಸಂದರ್ಭದಲ್ಲೂ ಗ್ಯಾರಂಟಿ ಕೊಡ್ತಾ ಇರುವಂಥದ್ದು ನೀವು ಅಕ್ಷಮೆ ಅಪರಾಧ ಇದ್ದೀರಿ ಅವರು ಜನಗಳಿಗೆ ಇಷ್ಟ ಇದ್ದರು ಗ್ಯಾರಂಟಿ ಕೊಡ್ತಾ ಇದ್ದೀರಾ ಅನ್ನುವಂಥದ್ದು ಅವ್ರು ಏನು ಹೇಳ್ತಾಯಿದ್ರು ಅದಕ್ಕೆ ಬೆಂಬಲವನ್ನು ಸೂಚಿಸಿರುವಂಥದ್ದು ಕಾಣ್ತಾ ಇದೆ ಅಂದರೆ ಅವರು ಅಲ್ಲ ಅದನ್ನೇ ನಾವು ನಾನು ಒಬ್ಬ ಅಭ್ಯರ್ಥಿಯಾಗಿ ಇಂಡಿವಿಜುವಲ್ ಆಗಿ ಮನೆ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೋತಾ ಇದ್ದೀನಿ ದಯಮಾಡಿ ವಿ ಯು ಹ್ಯಾವ್ ಟು ರೀ ಲುಕ್ ಇನ್ ಟು ದಿಸ್ ವಿ ಬಿಕಾಸ್ ಪೀಪಲ್ ಆರ್ ಮ್ಯಾಂಡೇಟೆಡ್ ಇವನ್ ಮ್ಯಾಂಡೇಟ್ ಎಗೇನ್ಸ್ಟ್ ದಟ್ ಬಿ ಜೆ ಪಿಯವ್ರು ಏನು ಹೇಳಿದ್ರು ಅದರ ಪರವಾಗಿ ಮ್ಯಾಂಡೇಟ್ ಕೊಟ್ಟಿದ್ದಾರೆ ಅಂದರೆ ಬಿ ಜೆ ಪಿಯವರು ಹೇಳ್ತಾ ಇದ್ದಿದ್ದು ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಅವ್ರನ್ನ ನೀವು ಸೋಂಬೇರಿ ಇದ್ದೀರಿ ಅಂತ ಸೊ ಬಿಟ್ಟಿ ಭಾಗ್ಯಗಳನ್ನು ಕೊಟ್ಟು ಪುಕ್ಕಟ್ಟೆ ನೀವು ಗ್ಯಾರಂಟಿಗಳನ್ನು ಕೊಟ್ಟು ಅವ್ರನ್ನ ಸೋಂಬೇರಿ ಮಾಡ್ತಾ ಇದ್ದೀರಿ ಅನ್ನುವಂಥದ್ದು ಹೇಳುವಂಥದ್ದಕ್ಕೆ ನೀವು ಸಪೋರ್ಟ್ ಮಾಡಿದ್ದೀರಿ ಮತದಾರರು ಅಂದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಅರ್ಥ ಇದು ಅದರಿಂದ ಇಷ್ಟ ಇಲ್ಲದಿರೋ ಕೆಲಸನ ಯಾಕೆ ಮಾಡಬೇಕು ಅವ್ರು ಏನು ಹೇಳ್ತಿದ್ರು ದಯಮಾಡಿ ಗ್ಯಾರಂಟಿಗಳ ಯೋಜನೆಯನ್ನು ಕಟ್ ಮಾಡಿ ಯಾರು ಬಿ ಜೆ ಪಿಯವರು ಹೇಳ್ತಾ ಇದ್ದರು ಕಟ್ ಮಾಡಿ ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡಿ ಅಂತ ಹೌದು ಅಭಿವೃದ್ಧಿಗಳಿಗೆ ಜಾಸ್ತಿ ಕೊಡುವಂಥದ್ದಕ್ಕೆ ಅವ್ರು ಹೇಳ್ತಾ ಇರುವಂಥದ್ದನ್ನ ಪೂರ್ವಕವಾಗಿ ಮತದಾನದ ಮೂಲಕ ತೋರಿಸಿದ್ದಾರೆ ಸೊ ಅದರಿಂದ ಐ ಥಿಂಕ್ ವಿ ಹ್ಯಾವ್ ಟು ಇಂಟ್ರಾಸ್ಪೆಕ್ಟ್ ಕೊಟ್ಟಿದ್ದೀವಿ ಕೊಟ್ಟಿದ್ದೀವಿ ಅದು ಕಾಣ್ತಾ ಇಲ್ಲ ಅವರಿಗೆ ನೋಡಿ ಒಂದೊಂದು ಕ್ಷೇತ್ರಗಳಿಗೆ ಕನಿಷ್ಠ ಒಂದು ವರ್ಷದಲ್ಲಿ ಎಂಟುನೂರು ಒಂಬೈನೂರು ಕೋಟಿ ಹಣವನ್ನು ಕೊಟ್ಟಿದ್ದಾರೆ ಬರೀ ಡೆವಲಪ್ಮೆಂಟಲ್ ಆ್ಯಕ್ಟಿವಿಟೀಸ್ಗೆ ಇದಲ್ಲದೆ ಅಡಿಷ್ನಲ್ ಆಗಿ ಗ್ಯಾರಂಟಿ ಕೊಟ್ಟಿದ್ದೀನಿ ಗ್ಯಾರಂಟಿ ಅವ್ರು ಅಕ್ಸೆಪ್ಟ್ ನನಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಕಾಣ್ತಾ ಇದೆಯಲ್ಲ ಮತವನ್ನು ಮತ ಅಲ್ಲ ಅದನ್ನು ಅದನ್ನೇ ಸಿ ಅವ್ರಿಗೆ ಇಷ್ಟ ಇಲ್ಲ ಅಂದಮೇಲೆ ಸ್ಟಾಪ್ ಮಾಡುವಂಥದ್ದು ಬೆಟರ್ ಅಲ್ವೇ ಅವ್ರಿಗೆ ನನಗೆ ಇಷ್ಟ ಇಲ್ಲ ಅನ್ನೋ ಅಂತಂದರೆ ನಾನು ಇಷ್ಟ ಇಲ್ಲ ನೀನು ಓಟ್ ವಿರುದ್ಧ ಓಟ್ ಹಾಕ್ತೀನಿ ನೋಡಿ ನೀವು ಮಾಡ್ತಾ ಇರುವಂಥ ಕೊಡುವ ಕೊಡ್ತಾ ಇರುವಂಥ ಕಾರ್ಯಕ್ರಮ ನಮ್ಗೆ ಇಷ್ಟ ಇಲ್ಲ ಅಂತ ಅವರೇ ಬೇ ಮತದಾರರೇ ಹೇಳ್ತಾ ಇರುವಂಥದ್ದು ಕಾಣ್ತಾ ಇದೆಯಲ್ಲ ಇದರಲ್ಲಿ ಬಿ ಜೆ ಪಿಯವರು ಏನು ಹೇಳ್ತಾ ಇದ್ದಾರೆ ಅದನ್ನು ಸಪೋರ್ಟ್ ಮಾಡಿದಾರಲ್ಲ ಅದೇ ನಮಗೆ ನೋಡಿ ಕೊನೇ ಮೂರು ದಿವಸದಲ್ಲಿ ಮೂರು ನಾಲ್ಕು ದಿವಸದಲ್ಲಿ ಮುಂದಿನ ತಿಂಗಳದ್ದು ಎರಡು ಸಾವಿರ ರೂಪಾಯಿ ಹಣವನ್ನು ನಾವು ಆ ಅಕೌಂಟ್ಗೆ ಹಾಕ್ಸಿದ್ದು ಎರಡು ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಒಬ್ಬೊಬ್ಬರಿಗೆ ಹಣ ಬಂದಿತ್ತು ಅಂದರೆ ಅವ್ರಿಗೆ ನೀವು ಕೊಡಬೇಡಿ ನಮಗೆ ಅಂತ ಅರ್ಥ ಆಯಿತು ಅದ ಅರ್ಥ ಅಂದರೆ ಎಲ್ರಿಗೂ ನೋಡಿ ಅದನ್ನು ನಾವು ಲುಕ್ ಉಕ್ಕೊಂಡು ಎಲ್ರಿಗೂ ಸ್ಟಾಪ್ ಮಾಡಿ ಅಂತ ಹೇಳ್ತಾ ಇಲ್ಲ ಒಂದು ನಿಜವಾಗ್ಲೂ ನೀಡಿ ಇರುವಂಥವ್ರಿಗೆ ಕೊಡೋಣ ಬಹಳ ಇದು ಇದರಿಂದ ಭಾಳ ಬೆನಿಫಿಟ್ ತಗೊಂಡಿರುವಂಥ ಸಾಕಷ್ಟು ಜನ ಇದ್ದಾರೆ ಇದನ್ನೇ ನೋಡಿ ನಂಬಿ ನಂಬಿ ಜೀವನ ನಡೆಸ್ತಾ ಇರುವಂಥವ್ರು ಸಾಕಷ್ಟು ಕಡುಬಡವರು ಇದ್ದಾರೆ ಅವರು ಕೊಡಿ ಇಪ್ಪತ್ತೈದು ಸಾವಿರ ಸಂಬಳ ತಗೊಳ್ಳೋವಂಥವ್ರು ಇಪ್ಪತ್ತೈದು ಲಕ್ಷ ರೂಪಾಯಿ ಕಾರ್ ಇಟ್ಕೊಂಡಿರೋರ್ಗು ಉಚಿತ ಎಲೆಕ್ಟ್ರಿಸಿಟಿ ಕೊಟ್ಟುಬಿಟ್ರೆ ಎರಡು ಸಾವಿರ ರೂಪಾಯಿ ಮೂರು ಸಾವಿರ ರೂಪಾಯಿ ಎಲೆಕ್ಟ್ರಿಸಿಟಿ ಬಿಲ್ ಕಟ್ಟಿದ್ನ ಪುಕ್ಕಟ್ಟೆ ಒಂದು ವರ್ಷದಿಂದ ಕಟ್ಟೇ ಇಲ್ಲ ಆ ವ್ಯಕ್ತಿ ನನಗೆ ಬೇಡ ಅಂತ ಅವ್ರೆ ಅದನ್ನು ಅದ ಅದನ್ನೇ ಸರ್ ಅದನ್ನು ನಾನು ಹೇಳ್ತಾ ಇರೋದು ನಾನು ಒಬ್ಬ ಅಭ್ಯರ್ಥಿಯಾಗಿ ನಿಂತು ಸೋತಿರುವಂಥ ವ್ಯಕ್ತಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡ್ಕೊತಾ ಇದ್ದೀನಿ ಇಟ್ ಶುಡ್ ಬಿ ರಿವ್ಯೂಡ್ ವಿ ಹ್ಯಾವ್ ಟು ಹ್ಯಾವ್ ಎ ರೀ ಲುಕ್ ಇನ್ ಟು ಏಟ್ ಅದನ್ನೇ ಅಸಸ್ ಮಾಡಬೇಕು ಎಸ್ ನೀಡಿ ಇರುವಂಥವ್ರಿಗೆ ಕೊಡಿ ಅಂತ ನಿಜವಾಗಲೂ ನೀಡಿ ಇರುವಂಥವ್ರಿಗೆ ಬಡವರಿಗೆ ಕೊಡಿ ಅಂತ ನಾವು ಹೇಳ್ತಾ ಇದ್ದೀವಿ ಅಪ್ಪರ್ ಕಮ್ಯುನಿಟಿ ಎಲ್ರಿಗೂ ಉಚಿತ ಎಲೆಕ್ಟ್ರಿಸಿಟಿ ಇನ್ನೂರು ಯೂನಿಟ್ ಅವ್ರಿಗೂ ನೀವು ಕೊಟ್ಟುಬಿಟ್ರೆ ಅವರು ಅಕ್ಸೆಪ್ಟ್ ಮಾಡಿಲ್ಲ ಅನ್ನುವಂಥದ್ದು ಭಾಳ ಸ್ಪಷ್ಟವಾಗಿದೆಯಲ್ಲ ಏನು ಏನು ವಾಟ್ ಇಸ್ ವಾಟ್ ಇಸ್ ಪ್ರಾಬ್ಲಮ್ ಯಾಕೆ ಮಾಡೋಕ್ಕೆ ಯಾಕಾಗಲ್ಲ ಏನು ಕಂಪ್ಯೂಟರ್ ಲಾಕ್ ಆಗೋಗಿದೆಯಾ ಐದು ವರ್ಷದಲ್ಲೂ ಅಲ್ಲೆಲ್ಲ ಬೈಫರ್ಕೇಟ್ ಮಾಡುವಂಥದಕ್ಕೆ ಬೈ ಬೈಫರ್ಕೇಟ್ ಮಾಡುವಂಥದಕ್ಕೆ ಸಾಕಷ್ಟು ಮಾನದಂಡಗಳಿದ್ದಾವೆ ಈಗ ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿನಲ್ಲಿ ಬನ್ನಿ ಸರ್ ವಾಸು ಸಾಹೇಬ್ ಪ್ಲೀಸ್ ಕಾಯ್ ಟ್ರೈ ಮಾಡಿ ಬನ್ನಿ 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 ಸೊ ಆಮ್ ಆದ್ಮಿ ಪಾರ್ಟಿಯವರು ಡೆಲ್ಲಿನಲ್ಲಿ ನಿನ್ನೆಯಿಂದ ಉಚಿತ ಎಲೆಕ್ಟ್ರಿಕ್ ಜೀರೋ ಬಿಲ್ ಬರುವಂತ ಸ್ಟಾಪ್ ಮಾಡಿದ್ದಾರೆ ದೇ ಸ್ಟಾಪ್ ಇಟ್ ಇಸ್ ಎಫೆಕ್ಟಿವ್ ಫ್ರಮ್ ಟುಡೇ ಇಯರ್ ಆಫ್ಟರ್ ಯು ಟು ಪೇ ದ ಬಿಲ್ ಅಂತ ಹೇಳಿದ್ರು ಏನು ವಾಟ್ ಇಸ್ ರಾಂಗ್ ಇನ್ ದಟ್ ಮಾನದಂಡ ಏನಿಲ್ಲವಲ್ಲ ಅದರಲ್ಲಿ ಮಾನದಂಡ ಫಿಕ್ಸ್ ಮಾಡ್ಕೊಂಡ್ರಾಯ್ತು ನಿಜವಾಗಲೂ ಬಡವರಿಗೆ ಗುರುತಿಸುವಂಥ ಕೆಲಸವನ್ನು ಮಾಡಿದ್ರು ತಪ್ಪೇನಿದೆ ಅದರಲ್ಲಿ ಹಾಗಾದ್ರೆ ಬಿ ಜೆ ಪಿ ಮೋದಿ ಗ್ಯಾರಂಟಿ ಎಲ್ಲ ಓಟ್ಗಾಗಿ ಗ್ಯಾರಂಟಿ ಕೊಟ್ಟಿದ್ದ ಬಡವರಿಗೆ ಅನುಕೂಲ ಆಗಲಿ ಅಂತ ಗ್ಯಾರಂಟಿ ಕೊಟ್ಟಿದ್ದು ನಾವು ಓಟ್ಗೋಸ್ಕರ ಗ್ಯಾರಂಟಿ ಕೊಟ್ಟಿದ್ದು ಅನ್ನುವಂಥದ್ದು ನೀವು ಹೆಂಗೆ ಹೇಳ್ತೀರಿ ಬಿ ಜೆ ಬಿಜೆಪಿಯವರು ಅಲ್ಲೆಲ್ಲ ಅದು ನೀವೇ ಊಹೆ ಮಾಡ್ಕೊಂಡು ಆ ಥರ ಪ್ರಶ್ನೆ ಕೇಳಿದ್ರೆ ನಾನು ಹೇಳೋದು ನಾನು ಹೇಳ್ತಾ ಇರುವಂಥ ನಾವು ಕೊಟ್ಟಂಥ ಕಾರ್ಯಕ್ರಮ ನಾವು ಕೊಟ್ಟಂಥ ಅಲ್ಲ ನಾವು ಕೊಟ್ಟಂಥ ಕಾರ್ಯಕ್ರಮಗಳು ಜನಗಳಿಗೆ ಇಷ್ಟ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಇಷ್ಟ ಇಲ್ಲ ಅನ್ನುವಂತಾನೆ ಹೇಳ್ತಾ ಇರೋದು ಅವರು ಬಿ ಜೆ ಪಿಯವರು ಈ ಗ್ಯಾರಂಟಿಗಳನ್ನೇ ವಿರೋಧಿಸ್ತಾ ಇದ್ರು ಅಂತವ್ರಿಗೆ ಬೆಂಬಲ ವ್ಯಕ್ತವಾಗಿದೆ ಅಂತಂದರೆ ಇದು ಅರ್ಥ ಏನು ಅಂದರೆ ಅವ್ರಿಗೆ ಇಷ್ಟ ಜನಸಾಮಾನ್ಯರಿಗೂ ಇಷ್ಟ ಇಲ್ಲ ಅನ್ನುವಂಥ ಅರ್ಥ ಸ್ನೇಹಿತರೆ ಕಾಂಗ್ರೆಸ್ಸಿನ ಐದು ಗ್ಯಾರಂಟಿ ಯೋಜನೆಗಳು ಬಂದ್ ಆಗುವ ಸಾಧ್ಯತೆ ಇದೆಯಾ ಕರ್ನಾಟಕ ರಾಜ್ಯ ಸರ್ಕಾರ ಲೋಕಸಭಾ ಚುನಾವಣೆಯಲ್ಲಿ ಹೆಚ್ಚಿನ ಸ್ಥಾನಗಳ ಗೆಲುವಿನ ನಿರೀಕ್ಷೆಯನ್ನು ಹೊಂದಿತ್ತು ಆದರೆ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷವು ಕೇವಲ ಒಂಬತ್ತು ಸ್ಥಾನಗಳನ್ನು ಮಾತ್ರ ಪಡೆದಿದೆ ಹಾಗಾಗಿ ನಿರೀಕ್ಷೆಗಿಂತ ಹೆಚ್ಚಿನ ಗೆಲುವನ್ನು ಪಡೆಯಲಾಗಿಲ್ಲ ಎಂಬ ಹಾಗೂ ನಾವು ನೀಡಿರುವಂತಹ ಉಚಿತ ಭಾಗ್ಯಗಳನ್ನು ಕೆಲಸಕ್ಕೆ ಬರಲಿಲ್ಲ ಎಂಬುದು ಹಲವು ಕಾಂಗ್ರೆಸ್ ಮುಖಂಡರ ಒಂದು ದೂರು ಅಭಿಪ್ರಾಯ ಎಂದು ಹೇಳಬಹುದು ಈಗ ಕರ್ನಾಟಕದಲ್ಲಿನ ಯೋಜನೆಗಳು ಬಂದ್ ಆಗಬಹುದು ಮತ್ತು ಕಾಂಗ್ರೆಸ್ ಸರ್ಕಾರ ನೀಡಿದಂತಹ ಗ್ಯಾರಂಟಿಗಳು ಬಂದ್ ಆಗುತ್ತದೆ ಎಂಬ ಮಾಹಿತಿಯನ್ನು ತಿಳಿದುಕೊಳ್ಳಿ ಇದರ ಬಗ್ಗೆ ಗೃಹ ಸಚಿವರು ಏನನ್ನು ಹೇಳಿದ್ದಾರೆ ಎಂದು ನೀವೇ ತಿಳಿದುಕೊಳ್ಳಿ ಈ ಒಂದು ವಿಷಯದ ಬಗ್ಗೆ ಮಾತನಾಡಿರುವಂತಹ ಗೃಹ ಸಚಿವರು ಈ ಮಾತನ್ನು ಹೇಳಿದ್ದಾರೆ ಯಾವುದೇ ಕಾರಣಕ್ಕೂ ಈ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸಲಾಗುವುದಿಲ್ಲ ಹಾಗೂ ಈ ಯೋಜನೆಗಳನ್ನು ಮುಂದುವರಿಸಲು ಅನುಮತಿಯನ್ನು ನೀಡಿದ್ದಾರೆ ಯಾವುದೇ ಸುಳ್ಳು ಸುದ್ದಿಗೆ ನೀವು ಕಿವಿ ಕೊಡುವ ಸಂಭವ ಮತ್ತು ಅಗತ್ಯವಿಲ್ಲ ಎಂದು ತಿಳಿಸಲಾಗಿದೆ ಸ್ನೇಹಿತರೇ ಒಂದು ಮಾಹಿತಿ ನಿಮಗೆ ಇಷ್ಟವಾದರೆ ಇತರ ಸ್ನೇಹಿತರನ್ನು ದಯವಿಟ್ಟು ಶೇರ್ ಮಾಡಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ಸ್ ಫಾರ್ ವಾಚಿಂಗ್ ದಿಸ್ ವಿಡಿಯೋ